ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೀಕ್ಷಕರಿಗೆಲ್ಲ ನಮಸ್ಕಾರ. ಕಳೆದ ಸಂಚಿಕೆ 12ರಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಪಟ್ಟಾಭಿಷೇಕದ ಸಿದ್ಧತೆಗಾಗಿ ಸಿದ್ಧತೆ ನಡೀತಾ ಇರೋದು ಮತ್ತೆ ಮಂಥರೆ ಕೈಕೇಯಿಯ ಕೋಶಕ್ಕೆ ಹೋಗಿ ಈ ಸುದ್ದಿಯನ್ನ ಮುಟ್ಟಿಸಿರೋ ತನಕ ನಾವು ಅನುಸಂಧಾನ ಮಾಡಿದ್ವಿ. ಕೈಕೇಯಿ ತನ್ನ ಒಂದು ರತ್ನಹಾರವನ್ನೇ ಅವಳಿಗೆ ಬಳುವಳಿಯಾಗಿ ಕೊಟ್ಬಿಡ್ತಾಳೆ. ಆವಾಗ ಮಂಥರೆಗೆ ಇನ್ನೂ ಆಶ್ಚರ್ಯ ಆಗುತ್ತೆ. ಅಯ್ಯೋ ಪೆದ್ದಂಬಟ್ಟಿ, ನಾ ಇಂತಹ ಒಂದು ದುಃಖಕರವಾದ ವಾರ್ತೆಯನ್ನ ನಿನಗೆ ಹೇಳಿದ್ರೆ ನೀನ್ ಸಂತೋಷ ಪಡ್ತಾ ಇದೆಯಲ್ಲ, ಎಲ್ಲಿ ಹೋಯ್ತು ನಿನ್ ಬುದ್ಧಿ ಅಂತ ಅವಳಿಗೆ ಬಹಳವಾಗಿ ದುರ್ಬೋಧೆ ಮಾಡಿ, ಇದು ಈ ರಾಜ್ಯ ರಾಮನಿಗೆ ಭರತನಿಗೆ ಸೇರ್ಬೇಕಾಗಿದ್ದಂತಹ ರಾಜ್ಯ, ನಿನ್ ಗಂಡ ನಿನ್ನ ಪತಿ ಒಂದು ಕಪಟತನದಿಂದ ಭರತನ್ನ ಬೇರೆ ಕಡೆಗೆ ಕಳಿಸಿ ಅವನು ಇಲ್ಲದೆ ಇರ್ಬೇಕಾದ್ರೆ ರಾಮನ್ ಪಟ್ಟಾಭಿಷೇಕ ಮಾಡ್ತಾ ಇದ್ದಾನೆ, ನೀನು ಮೊದಲು ಹೋಗಿ ಅದನ್ನ ನಿಲ್ಸು ಅಂತ ತುಂಬಾ ತುಂಬಾ ಬಗೆ ಬಗೆಯಾಗಿ ಅವಳಿಗೆ ದುರ್ಬೋಧೆಯನ್ನ ಮಾಡ್ತಾಳೆ. ಪಾಪ ಕೈಕೇಯಿ ಮೊದಲು ಒಂದು ಮುಗ್ಧತೆಯಿಂದ ಶ್ರೀರಾಮಚಂದ್ರ ಮೇಲಿನ ಪ್ರೀತಿಯಿಂದ ಬಹಳ ಸಂತೋಷ ಪಟ್ಟಿದ್ರು ಸಹ ಈ ದುರ್ಬೋಧೆಯಿಂದ ಅವಳ ಮನಸ್ಸು ಕಲಕ್ಬಿಡುತ್ತೆ. ಇದಕ್ಕೆ ಹಿನ್ನೆಲೆ ಇರುತ್ತೆ. ಹಿಂದೆ ಕೈಕೇಯಿಯನ್ನ ವಿವಾಹ ಮಾಡ್ಕೋಬೇಕಾದ್ರೆ ಆ ಅಯೋಧ್ಯ ರಾಜ್ಯವನ್ನ, ಕೋಸಲ ದೇಶವನ್ನೇ ಕನ್ಯಾಶುಲ್ಕವಾಗಿ ಕೊಟ್ಟಿರ್ತಾನೆ ದಶರಥ ಮಹಾರಾಜ ಕೈಕೇಯಿ ತಂದೆಗೆ. ಅದನ್ನ ಅವಳು ಜ್ಞಾಪಿಸ್ತಾಳೆ. ಆದ್ರಿಂದ ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು ಅನ್ನೋದು ಒಂದು ರೀತಿನಲ್ಲಿ ಇಂಪ್ಲಿಸಿಟ್ ಆಗಿ ಅಲ್ಲೊಂದು ಅಗ್ರಿಮೆಂಟ್ ಆಗಿರುತ್ತೆ. ಅದಲ್ದೇನೆ ಇನ್ನೂ ಒಮ್ಮೆ ಒಂದು ಯುದ್ಧ ಆಗಿರ್ಬೇಕಾದ್ರೆ ಆ ಕೈಕೇಯಿ ದಶರಥ ಮಹಾರಾಜನಿಗೆ ಬಹಳ ಆಯಾಸ ಆಗಿ ಅವನು ಮೂರ್ಛಿತನಾಗುವಂತಹ ಒಂದು ರೀತಿನಲ್ಲಿ ಇದ್ದಾಗ ಅವಳು ರಥವನ್ನ ನಡೆಸಿ ದಶರಥನನ್ನ ಒಂದು ಸೇಫ್ಟಿಗೆ ಕರ್ಕೊಂಡು ಬಂದಾಗ ಅವಳ ಒಂದು ಯುದ್ಧದಲ್ಲಿ ಕೊಟ್ಟಂತಹ ಸಹಕಾರವನ್ನ ದಶರಥ ನೆನೆಸ್ಕೊಂಡು ಪ್ರಸನ್ನನಾಗಿ ಅವಳಿಗೆ ಎರಡು ವರವನ್ನ ಕೊಟ್ಟಿರ್ತಾನೆ. ನಾನು ನಿನ್ಗೆ ಎರಡು ವರ ಕೊಡ್ತೀನಿ ಅಂತ. ಆವಾಗ ಕೈಕೇಯಿ ಅದನ್ನ ಸ್ಟಾಕಲ್ಲಿ ಇಟ್ಟಿರ್ತಾಳೆ. ನನ್ಗೆ ಯಾವಾಗ ಬೇಕೋ ಅವಾಗ ಆ ವರವನ್ನ ಕೇಳ್ತೀನಿ, ಈಗ ಬೇಡ ಅಂತ. ಅದಕ್ಕೆ ದಶರಥನು ಸಮ್ಮತಿಸಿರ್ತಾನೆ. ಅದನ್ನೆಲ್ಲ ಇವಳು ಮಂಥರೆ ಜ್ಞಾಪಿಸಿ, ನೋಡು ಈಗ ನೀನು ಹೋಗಿ ಆ ಪಟ್ಟಾಭಿಷೇಕವನ್ನ ಮೊದಲು ನಿಲ್ಸು ಅಂತ ಹೇಳಿ ದುರ್ಬೋಧೆ ಮಾಡ್ತಾಳೆ. ಆಗ ಕೈಕೇಯಿ ಮನಸ್ಸು ಪೂರ್ತಿ ಕದಡಿ ಅವಳು ಪೂರ್ತಿ ಅವಳು ಅಲ್ಲಿ ಅರಮನೆಯಲ್ಲಿ ಕೋಪಗೃಹ ಅಂತಾನೆ ಬೇರೆಯಾದಂತಹ ಒಂದು ಕೊಠಡಿ ಇರುತ್ತೆ. ಅಲ್ಲಿ ಹೋಗಿ ತನ್ನ ಕೂದಲೆಲ್ಲ ಕೆದರ್ಕೊಂಡು ಅಳ್ತಾ ಚೀರ ಇದ್ ಮಾಡ್ತಾ ಕರೀತಾ ಎಲ್ಲ ತುಂಬಾ ರಂಪ ಮಾಡಿ ಅಲ್ಲಿರ್ತಾಳೆ. ಸರಿ, ದಶರಥ ಮಹಾರಾಜನಿಗೆ ಸುದ್ದಿ ತಲುಪುತ್ತೆ. ದಶರಥ ಮಹಾರಾಜ ಆಶ್ಚರ್ಯದಿಂದ ಹೋಗ್ತಾನೆ. ಪ್ರಿಯೆ, ಇದೇನಿದು, ನೀ ಹೀಗಿದೀಯಾ, ಯಾಕೆ ನಿನ್ ದುಃಖಕ್ಕೆ ಏನ್ ಕಾರಣ, ಅದು ಇದು ಅಂತೆಲ್ಲ ಬಹಳವಾಗಿ ಪ್ರೀತಿಯಿಂದ ವಿಚಾರಿಸ್ತಾನೆ. ಆಗ ಏನಾಯ್ತು ಹೇಳು ಅಂತನ್ಬಿಟ್ಟು ನೀನ್ ಅವಳು ಕೈಕೇಯಿ ಮಾತಾಡ್ತಾ ಮಾತಾಡ್ತಾ ಮಾತಿನಲ್ಲಿ ಯಾವ ಮಟ್ಟಕ್ಕೆ ಕಾನ್ವರ್ಸೇಷನ್ ಅನ್ನ ತಗೊಂಡು ಹೋಗ್ತಾಳೆ ಅಂತಂದ್ರೆ, ಅಲ್ಲಿ ನೀ ಏನ್ ಕೇಳ್ತೀಯೋ ನಾ ಮಾಡ್ತೀನಿ ಹೇಳು ನಿನ್ ಸಮಾಧಾನಕ್ಕೆ ಅಂತ ದಶರಥನ ಬಾಯಲ್ಲಿ ಮಾತು ಬರೆಸಿ, ಆ ನಂತರ ತನ್ನ ವಿಷ ಬೀಜ ಏನಿದೆ ಅದನ್ನ ಹೊರಗಡೆ ಇಡ್ತಾಳೆ. ನೋಡು, ನೀ ನನಗೆ ಎರಡು ವರವನ್ನ ಕೊಡ್ತೀನಿ ಅಂತ ಹೇಳಿದ್ಯಲ್ಲ, ಆ ವರನ ನಾ ಈಗ ಕೇಳ್ತಾ ಇದ್ದೀನಿ. ಮೊದಲನೇ ವರ ಏನು ಅಂತಂದ್ರೆ, ರಾಮಚಂದ್ರನ ಬದಲು ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು. ಎರಡನೇ ವರ ಏನು ಅಂತಂದ್ರೆ, ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗ್ಬೇಕು ಅಂತ ಕೇಳ್ತಾಳೆ. ಇದನ್ನ ಕೇಳಿದ ತಕ್ಷಣನೇ ದಶರಥ ಮಹಾರಾಜನಿಗೆ ಎಂತಹ ಒಂದು ಶಾಕ್ ಆಗುತ್ತೆ ಅಂತಂದ್ರೆ, ಬುಡ ಕಡ್ದ ಮರದಂತೆ ಅವನು ಬಿದ್ದು ಮೂರ್ಛಿತನಾಗೋಗ್ತಾನೆ. ಇದೇನಪ್ಪ ಹೀಗ್ ಕೇಳ್ತಾ ಇದೀಯಾ ಅಂತ. ಆ ನಂತರ ಬಗೆ ಬಗೆಯಾಗಿ ಬೇಡ್ಕೋತಾನೆ, ಬೇರೆ ಇನ್ನೇನಾದ್ರೂ ಕೇಳು, ಇದನ್ ಕೇಳು, ಅದನ್ ಕೇಳು, ಏನ್ ಬೇಕಾದ್ರೂ ಕೊಡ್ತೀನಿ ನಿಂಗೆ, ಇದನ್ ಯಾಕೆ ಅದ್ಯಾಕೆ ಹೀಗ್ ಮಾಡ್ತಾ ಇದೀಯಾ, ರಾಮ ಯಾಕೆ ಕಾಡ್ಗೆ ಹೋಗ್ಬೇಕು ಅಂತ ಏನ್ ಕೇಳಿದ್ರು ಅವಳು ಒಪ್ಕೊಳ್ಳಲ್ಲ. ಯಾಕೆ ಅಂತಂದ್ರೆ ಭರತನಿಗೆ ಪಟ್ಟಾಭಿಷೇಕ ಆದ್ಮೇಲೂ ಸಹ ರಾಮ ಎಂತಹ ಪರಾಕ್ರಮಿ, ಅವನು ಇಲ್ಲೇ ಇತ್ತು ಅಂತಂದ್ರೆ ಯಾವತ್ತಿದ್ರೂ ಭರತನಿಗೆ ಅಪಾಯವೇ. ಆದ್ರಿಂದ ಅವನಿಗೆ ರಾಜ್ಯಕ್ಕೆ ನಿರುಪಾಧಿಕವಾಗಿರ್ಬೇಕು, ಯಾವ ಕಂಟಕವೂ ಇರಬಾರ್ದು, ನಿಷ್ಕಂಟಕವಾದ ರಾಜ್ಯವನ್ನ ಅವನು ಪಾಲನೆ ಮಾಡಬೇಕು ಅನ್ನೋ ಒಂದು ಅಭಿಪ್ರಾಯದಲ್ಲಿ ಶ್ರೀರಾಮಚಂದ್ರನಿಗೂ ವನವಾಸ ಅಂತ ಇವಳು ಕೇಳ್ಬಿಟ್ಟಿರ್ತಾಳೆ. ಸರಿ, ಇನ್ನೇನ್ ಮಾಡೋದು, ಎಷ್ಟು ಬಗೆ ಬಗೆಯಾಗಿ ಕೇಳಿದ್ರು ಸಾಧ್ಯವೇ ಇಲ್ಲ ಇನ್ನು ಅನ್ನೋ ತರಹ ಆದಾಗ ದಶರಥ ಮಹಾರಾಜನಿಗೆ ಧರ್ಮ ಸಂಕಟ. ಮಾತು ಕೊಟ್ಬಿಟ್ಟಿದ್ದೀನಿ, ತನ್ನ ವಂಶಜರೆಲ್ಲರೂ ಸಹ ಸತ್ಯವಾಕ್ಯಗೆ ಪ್ರಸಿದ್ಧರಾದವರು, ಈಗ ಕುಲಮರ್ಯಾದೆಯನ್ನ ಕಾಪಾಡಬೇಕು, ಹೀಗಾಗಿ ವಿಧಿ ಇಲ್ಲದೇನೆ ಕೊಟ್ಟ ಮಾತಿನಂತೆ ನಡ್ಕೊಳ್ಳೋದಕ್ಕಾಗಿ ರಾಮನ್ನ ಕರೆಸ್ತಾನೆ. ಸರಿ, ಅಂತಃಪುರಕ್ಕೆ ರಾಮ ಹೋಗ್ಬೇಕಾದ್ರೆ ಅವನ ಒಂದು ರಥ ಛತ್ರ ಚಾಮರಗಳೊಂದಿಗೆ, ಯಾಕೆಂದ್ರೆ ಮಾರನೇ ದಿನ ಪಟ್ಟಾಭಿಷೇಕ ನಡೆಯುತ್ತೆ, ಅಲ್ಲಿ ಅಂತಃಪುರವನ್ನ ಪ್ರವೇಶಿಸ್ತಾನೆ. ರಾಮನಿಗೂ ಆಶ್ಚರ್ಯ, ಕೈಕೇಯಿ ನೋಡಿದ್ರೆ ಹೀಗಿದ್ದಾಳೆ, ಕೂದಲೆಲ್ಲ ಕೆದರ್ಕೊಂಡು ಹೇಗೆಗೋ ಇದ್ದಾಳೆ. ಆಮೇಲೆ ದಶರಥ ಮಹಾರಾಜ ಅತ್ಯಂತ ಸೋತವನಂತೆ ಸೋತು ಸುಣ್ಣವಾಗಿ ಕೆಳಗಡೆ ಬಿದ್ದಿದ್ದಾನೆ. ಏನಾಯ್ತು ಏನಾಯ್ತು ಅಂತೆಲ್ಲ ವಿಚಾರಿಸಿದ್ರೆ ಅಲ್ಲೂ ಸಹ ಬಹಳ ಅವನು ದಶರಥಂಗೆ ಮಾತೇ ಹೊರಡಲ್ಲ ಬಾಯಿಂದ. ಆಗ ಕೊನೆಗೆ ಕೈಕೇಯಿನೇ ಹೇಳ್ತಾಳೆ, ಹೇಳಿ ನಿನ್ ಮಹಾರಾಜ ಈ ರೀತಿ ಎರಡು ನನಗೆ ವರವನ್ನ ಕೊಟ್ಟಿದ್ದಾನೆ, ಆದ್ರಿಂದ ನೀನು ನಿನ್ನ ತಂದೆಯ ಮಾತನ್ನ ಪಾಲನೆ ಮಾಡೋನು ಆಗಿದ್ರೆ ಈ ಎರಡು ವಿಷಯವನ್ನ ನೀನು ಪಾಲನೆ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಶ್ರೀರಾಮಚಂದ್ರ ನಗ್ನಗ್ತಾನೆ ಹಸನ್ಮುಖನಾಗಿ, ಅಯ್ಯೋ ಇಷ್ಟೇನಾ, ಇದು ಈ ಇಷ್ಟ ಮಾತನ್ನ ನೀವು ಹೇಳಿದ್ರೇನೆ ಸಾಕಾಗಿತ್ತು, ನಾ ಸಂತೋಷದಿಂದ ನಡೆಸ್ಕೊಡ್ತಾ ಇದ್ದೆ. ಭರತ ನನ್ನ ಪ್ರಾಣದಂತೆ ಪ್ರಿಯನಾದವನು, ಅವನಿಗೆ ರಾಜ್ಯ ಅಭಿಷೇಕ ಅಂದ್ರೆ ನನಗೂ ಸಂತೋಷವೇ. ನಾನು ಕಾಡ್ಗೆ ಹೋಗ್ಬೇಕು ಅಂದ್ರೆ ಹೋಗ್ತೀನಿ, ಅದಕ್ಕೇನಂತೆ, ಇಷ್ಟು ಸಣ್ಣ ವಿಷಯಕ್ಕೆ ನೀವು ಮಹಾರಾಜನ್ನ ಯಾಕೆ ಇಷ್ಟು ದುಃಖಕ್ಕೀಡು ಮಾಡ್ಬೇಕಾಗಿತ್ತು ಅಂತೆಲ್ಲ ಹೇಳಿ ಅವರಿಬ್ಬರಿಗೂ ಸಮಾಧಾನ ಮಾಡಿ ಆ ನಂತರ ಹೊರಬರ್ತಾನೆ. ಇಲ್ಲಿ ಮುಂದೆ ಶ್ರೀರಾಮಚಂದ್ರ ಮಾತನಾಡ್ಬೇಕಾದ್ರೆ, ಲಕ್ಷ್ಮಣನ ಜೊತೆ ಮಾತನಾಡ್ಬೇಕಾದ್ರೆ ಕೆಲವು ವಿಷಯಗಳು ಗೊತ್ತಾಗತ್ತೆ ಶ್ರೀರಾಮಚಂದ್ರನ ಅಂತರಂಗ ಹೇಗಿತ್ತು ಅಂತ. ಅಂದ್ರೆ ಕಾಡ್ಗೆ ಹೋಗೋದೇನು, ಕಾಡು ಒಂದೇನೆ ನಾಡು ಒಂದೇನೆ ಅನ್ನೋ ತರಹ ಏನಿರಲ್ಲ ಅವನ್ಗೆ. ಏನೋ ಕಾಡ್ಗೆ ಹೋಗೋದು ತುಂಬಾ ಇಷ್ಟ ಅನ್ನೋ ತರ ಏನಿರಲ್ಲ ಅವನ್ಗೆ, ಅರಮನ್ಲೇ ಇರ್ಬೇಕಾಗಿದ್ದವನು ಅವನು. ಆದ್ರೆ ಈ ರೀತಿ ಪ್ರಸಂಗ ಬಂದಾಗ ಧೃತಿಗೆಡದೇನೆ ಆ ಸಮಯದಲ್ಲಿ ಹೇಗೆ ವರ್ತಿಸ್ಬೇಕೋ ಹಾಗಿಲ್ಲಿ ರಾಮಚಂದ್ರ ವರ್ತಿಸಿದಾನೆ ಅನ್ನೋದು ಇಲ್ಲಿ ವ್ಯಕ್ತವಾಗುತ್ತೆ. ಅದರ ಘಟನೆನ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಸರಿ, ಬರ್ತಾನೆ. ಇಲ್ಲಿ ಮೊದಲು ಒಂದು ಸಂಭಾಳಿಸ್ಕೋತಾನೆ ರಾಮಚಂದ್ರ. ಇದು ಈಗ ಈ ವಿಷಯಗಳನ್ನ ಹೇಳಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ, ದುಃಖಕ್ಕೀಡಾಗ್ತಾರೆ. ಅವ್ರನ್ನೆಲ್ಲ ಸಮಾಧಾನ ಮಾಡೋದು ಹೇಗೆ ಅಂತೆಲ್ಲ ಮೊದಲೇ ಯೋಚನೆ ಮಾಡಿಟ್ಕೊಂಡು ಅಲ್ಲಿ ಹೊರಬರ್ಬೇಕಾದ್ರೆ ಮೊದಲನೇದಾಗಿ ಅಲ್ಲಿದ್ದಂತಹ ಸೇವಕರಿಗೆ ಆ ಛತ್ರಚಾಮರಗಳಿಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವ್ರನ್ನ ಕಳಿಸ್ಬಿಟ್ಟು, ಆಮೇಲೆ ಅಲ್ಲಿರೋ ಪಟ್ಟಾಭಿಷೇಕಕ್ಕೆ ಸಿದ್ಧತೆಯಿಂದ ಇರೋ ಸಾಮಗ್ರಿಗಳಿಗೆಲ್ಲಾನೂ ಅದಕ್ಕೊಂದು ಪ್ರದಕ್ಷಿಣೆ ಮಾಡಿ ಅದಕ್ಕೊಂದು ಗೌರವ ತೋರಿಸಿ ನಂತರ ಕೌಸಲ್ಯ ಹತ್ರ ಹೋಗ್ತಾನೆ. ಕೌಸಲ್ಯ ಹತ್ರ ಹೋದ್ರೆ ಅಲ್ಲಿ ಮೊದಲೇ ಇಂಟ್ರಡಕ್ಷನ್ ಕೊಡ್ತಾನೆ ಪಾಪ ರಾಮ. ಅಷ್ಟು ಕಡಿಮೆ ಆದಷ್ಟು ಮಟ್ಟಿಗೂ ಅವ್ರಿಗೆ ಆಗುವಂತಹ ಆಘಾತ ಕಡಿಮೆ ಆಗ್ಲಿ ಅಂತ ಎಲ್ಲ ಒಂದು ವಿಷಯವನ್ನ ಹಿನ್ನೆಲೆಯಾಗಿ ಕೊಟ್ಟು ಆ ನಂತರ ಈ ವಿಷಯ ಹೇಳಿದ್ರು ಸಹ ಅದು ಎಷ್ಟು ಆಘಾತ ಕೌಸಲ್ಯಗೆ ಅಂತಂದ್ರೆ ಅವಳು ಮೂರ್ಛಿತಳಾಗ್ತಾಳೆ. ಸರಿ, ಆಮೇಲೆ ಸಮಾಧಾನ ಮಾಡ್ತಾನೆ, ತಂದೆ ನೋಡ್ಕೋಬೇಕು ಅಂತೆಲ್ಲ ಹೇಳ್ತಾನೆ. ಸರಿ, ಇಲ್ಲೆಲ್ಲ ಹೀಗೆಲ್ಲ ಆಗುತ್ತೆ, ಎಲ್ರಿಗೂ ಗೊತ್ತಾಗುತ್ತೆ ವಿಷಯ.
ಶ್ರೀರಾಮಚಂದ್ರನ ನಿರ್ಣಯವು ಇನ್ನು ವನವಾಸಕ್ಕೆ ಹೋಗ್ಬೇಕು ಅನ್ನೋ ಸಿದ್ಧತೆ ಎಲ್ಲ ನಡೀತಾ ಇರುತ್ತೆ. ಆಗ ಸರಿ ಸಭೆ ಎಲ್ಲ ಸೇರ್ತಾರೆ, ಸಭೆಗೂ ಎಲ್ಲ ಗೊತ್ತಾಗುತ್ತೆ. ಶ್ರೀರಾಮಚಂದ್ರ ಎಲ್ಲ ಸಿದ್ಧತೆಗಳನ್ನು ನಡೆಸ್ಕೋತಾನೆ. ಅವರನ್ನ ದಶರಥ ಮಹಾರಾಜ ರಥ, ಶಸ್ತ್ರ, ಅವನ ಎಲ್ಲ ಶಸ್ತ್ರಾಸ್ತ್ರಗಳು, ಅವನ ಧನ ಎಲ್ಲವನ್ನು ಅದರ ಜೊತೆಗೆ ಸೇರಿ ಅವನ ಶ್ರೀರಾಮಚಂದ್ರನ ಜೊತೆಗೆ ಕಳಿಸ್ಕೊಡೋಣ ಅಂತ ಸಿದ್ಧತೆ ಮಾಡ್ಕೋತಾ ಇರ್ತಾನೆ. ಆಗ ಕೈಕೇಯಿ ಅದಕ್ಕೆ ತಡೆ ಒಡ್ತಾಳೆ. ಅರಣ್ಯವಾಸ ಅಂತಂದ್ರೆ ಅವನು ಅಲ್ಲಿ ಅರಣ್ಯವಾಸಿ ಅಂತ ಇರ್ಬೇಕು, ನಾರ್ಮಡಿ ಧರಿಸ್ಕೊಂಡು ಹೋಗ್ಬೇಕು, ಅಲ್ಲಿ ಈ ರಾಜವೈಭೋಗವನ್ನೆಲ್ಲ ಅಲ್ಲಿ ಕೊಂಡೊಯ್ಯುವಂತಿಲ್ಲ ಅಂತ ಹೇಳ್ತಾಳೆ. ಸರಿ, ಅಲ್ಲಿ ಶ್ರೀರಾಮಚಂದ್ರ ಎಲ್ಲ ಸಂತೋಷದಿಂದನೇ ತನ್ನ ಧನವನ್ನೆಲ್ಲನೂ ದಾನ ಮಾಡ್ಬಿಡ್ತಾನೆ. ಮತ್ತು ಆಗ ಸೀತೆಯು ಸಹ ನಾನು ನಿನ್ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ಆಗ ರಾಮ ಎಷ್ಟೆಷ್ಟೋ ವಿಧದಲ್ಲಿ ಅರಣ್ಯವಾಸದ ಕಷ್ಟಗಳನ್ನೆಲ್ಲ ವಿವರಿಸಿ ನೀನ್ ನನ್ನ ಜೊತೆ ಬರೋದ್ ಬೇಡ ಅಂತ ಹೇಳ್ತಾನೆ. ಆದ್ರೂ ಸಹ ಸೀತೆ ಕೇಳೋದಿಲ್ಲ. ಕೊನೆಗೆ ಎಷ್ಟ್ರ ಮಟ್ಟಿಗೆ ಸೀತೆ ಆಗ್ರಹ ಮಾಡ್ತಾಳೆ, ನಾನು ನಿನ್ ಜೊತೆ ಬರ್ಲೇಬೇಕು ಅಂತಂದ್ರೆ, ನೀನ್ ನನ್ ಜೊತೆ, ನೀನು ನನ್ನನ್ನ ಕರ್ಕೊಂಡು ಹೋಗಲ್ಲ ಅಂತಂದ್ರೆ ನಮ್ಮ ತಂದೆ ಮೋಸ ಹೋದ, ಇಲ್ಲಿ ಯಾರೋ ಪುರುಷ ವೇಷದ ಸ್ತ್ರೀಯೊಂದಿಗೆ ನಿನ್ನನ್ನು ಮದುವೆ ಮಾಡ್ಬಿಟ್ಟ ಅನ್ಸುತ್ತೆ ಅಂತ ವ್ಯಂಗ್ಯ ಮಾಡ್ತಾಳೆ ರಾಮನ್ನ. ಅಂದ್ರೆ ಆ ಮಟ್ಟಕ್ಕೆ ಒಂಥರ ಚುಚ್ತಾಳೆ ರಾಮನ್ನ ಮಾತಿನಲ್ಲಿ. ಆಗ ಯಾವಾಗ ಈ ಮಾತನ್ನ ಹೇಳ್ತಾಳೋ ರಾಮ ವಿಧಿ ಇಲ್ಲದೆ ಆಯ್ತು ಬಾ ನನ್ ಜೊತೆ ಅಂತ ಅವಳನ್ನ ಕರ್ಕೊಂಡು ಹೋಗೋಕೆ ಒಪ್ಕೋತಾನೆ. ಆ ನಂತರ ಲಕ್ಷ್ಮಣ ನಾನು ಬರ್ತೀನಿ ಅಂತ ಹೇಳ್ತಾನೆ. ಶ್ರೀರಾಮಚಂದ್ರ ಅವನನ್ನು ತಡೆಯಕ್ ಪ್ರಯತ್ನ ಪಡ್ತಾನೆ. ಆದ್ರೂ ಲಕ್ಷ್ಮಣ ಪಟ್ಟು ಹಿಡಿದಾಗ ಲಕ್ಷ್ಮಣನು ಇವ್ರ ಜೊತೆ ಹೋಗೋದು ಅಂತ ಆಗುತ್ತೆ. ಆ ಸಂದರ್ಭಗಳಲ್ಲೆಲ್ಲ ಎಷ್ಟು ಒಂದು ಕರುಣಾಜನಕವಾಗಿರುತ್ತೆ ಅಂತಂದ್ರೆ, ಶ್ರೀರಾಮಚಂದ್ರ ನಾರ್ಮಡಿ ಧರಿಸಿದ್ರಿಂದ ಆ ಸೀತಾ ಲಕ್ಷ್ಮಣರು ತಾವು ನಾರ್ಮಡಿನಲ್ಲೇನೆ ಬರ್ತೀವಿ ಅಂತ ಅನ್ಕೋತಾರೆ. ಅಲ್ಲಿ ಪಾಪ ಸೀತೆ ನಾನು ನಾರ್ಮಡಿ ಉಟ್ಕೋಬೇಕು ಅಂದ್ರೆ ಅವಳು ಕೈಕೇಯಿ ರೆಡಿಯಾಗಿ ತಂದ್ಕೊಟ್ಬಿಡ್ತಾಳೆ. ಅದನ್ನ ನೋಡಿ ದಶರಥನ್ಗೆ ಕೋಪ ಬರುತ್ತೆ. ಸೀತೆ ಮಹಾಲಕ್ಷ್ಮಿ ಸ್ವರೂಪಿಣಿ, ಮತ್ತೆ ಅಂದ್ರೆ ಮಹಾಲಕ್ಷ್ಮಿ ಸ್ವರೂಪಿಣಿ ಅಂತ ಅವನು ಹೇಳಲ್ಲ, ಅಂದ್ರೆ ಆ ತರ ಇರ್ತಾಳೆ ಅವಳು. ಮತ್ತು ಒಂದು ರಾಜಕುಲದ ಶೋಭೆ ತರುವಂತಹ ಒಂದು ವಸ್ತ್ರಗಳನ್ನ, ರಾಜಯೋಗ್ಯವಾದ ವಸ್ತ್ರಗಳನ್ನ ಆಕೆ ಧರಿಸಿರ್ತಾಳೆ. ಅವಳು ನಾರ್ಮಡಿ ತಾಪಸಿಯಂತೆ ನಾರ್ಮಡಿ ಧರಿಸೋದು ಅಂದ್ರೆ ಏನು, ಅದು ಬಹಳ ಸಂಕಟ ಆಗುತ್ತೆ ದಶರಥನಿಗೆ. ಚೆನ್ನಾಗಿ ಬೈತಾನೆ ಅವನು ಇದನ್ನ, ಇವಳನ್ನ, ಕೈಕೇಯಿನ. ಆಮೇಲೆ ಮುಂದಿನ ಘಟ್ಟಗಳಲ್ಲಿ ಸುಮಂತ್ರನೂ ಅವನು ಬೈತಾನೆ. ಇದು ಸುಮಂತ್ರ ಅಂತ ಮಂತ್ರಿ, ಅವನು ಸಹ ಬೈದಿರ್ತಾನೆ ಕೈಕೇಯಿಗೆ. ಮತ್ತು ಇದನ್ನು ಉಟ್ಕೋ ಅಂತ ತಂದು ಕೊಟ್ಟಾಗ ಸೀತೆಗೆ ಪಾಪ ಅವಳಿಗೆ ರಾಜಯೋಗ್ಯವಾದ ಉಡುಪನ್ನ ಧರಿಸಿ ಅಭ್ಯಾಸ, ಅವಳಿಗೆ ನಾರ್ಮಡಿ ಉಟ್ಕೊಳ್ಳೋದು ಹೇಗೆ ಅಂತಾನೆ ಗೊತ್ತಿರಲ್ಲ. ಹೇಗೆಗೋ ಉಟ್ಕೊಂಡು ಕಷ್ಟಪಟ್ಟು ಆ ರಾಜಯೋಗ್ಯವಾದ ವಸ್ತ್ರದ ಮೇಲೇನೆ ನಾರ್ಮಡಿ ಉಟ್ಕೊಳ್ಳೋಕೆ ಪ್ರಯತ್ನ ಪಟ್ಟು ರಾಮನಿಗೆ ಇದು ಹೀಗ ಉಟ್ಕೊಳ್ಳೋದು ಹೇಗೆ ಅಂತ ಇದು ತೋರಿಸ್ಕೊಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ ಅವಳು. ಅವಳು ಕಷ್ಟಪಡ್ತಾ ಇರೋದು ನೋಡಿದ್ರೆ ವಸಿಷ್ಠರಂಥ ಬ್ರಹ್ಮರ್ಷಿಗಳು, ಜ್ಞಾನ ವೈರಾಗ್ಯ ಸಂಪನ್ನರಿಗೂ ಸಹ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಅಯ್ಯೋ ಪಾಪ ಅಂತ ಅಷ್ಟು ಮರುಗುತ್ತಾರೆ ವಸಿಷ್ಠರು. ಆಮೇಲೆ ವಸಿಷ್ಠರು ನಿಷೇಧಿಸ್ತಾರೆ, ಇಲ್ಲ ಇಲ್ಲ ನೀನು ಇವಳಿಗೆ ನಾರ್ಮಡಿ ಉಟ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಾರ್ದು ಅಂತ ಆಜ್ಞೆ ಮಾಡ್ತಾರೆ. ಆದ್ರೂ ಸಹ ಸೀತೆಗೆ ರಾಮ ನಾರ್ಮಡಿ ಉಟ್ಟಿರ್ಬೇಕಾದ್ರೆ ನಾನು ರಾಜಯೋಗ್ಯವಾದ ಇದು ಸೀರೆ ಆ ವಸ್ತ್ರಾಭರಣಗಳಿಂದ ಧರಿಸೋದಿಲ್ಲ ಅಂತ ಹೇಳಿ ನಾರ್ಮಡಿನೇ ಉಟ್ಕೋತಾಳೆ. ಆಗ ಶ್ರೀರಾಮಚಂದ್ರನೇ ಅವಳಿಗೆ ನಾರ್ಮಡಿ ಉಟ್ಕೊಳ್ಳೋದು ಹೇಗೆ ಅನ್ನೋದನ್ನ ಹೇಳ್ಕೊಟ್ಟು ಉಡಿಸ್ತಾನೆ. ಸರಿ, ಆನಂತರ ಅವರೆಲ್ಲ ಕಾಡಿಗೆ ಅಭಿಮುಖವಾಗಿ ಇದ್ ಮಾಡ್ತಾರೆ. ಅಲ್ಲಿ ಜನಗಳೆಲ್ಲರೂ ಅವ್ರಿಗೂ ಎಲ್ಲರಿಗೂ ಆಘಾತ ಆಗಿರುತ್ತೆ, ಅವರೆಲ್ಲರೂ ಆಕ್ರಂದನ ಮಾಡ್ತಾ ಇರ್ತಾರೆ. ಆ ನಡುವೆನೆ ಸುಮಂತ್ರ ಅನ್ನೋ ಮಂತ್ರಿ ಇಲ್ಲಿಂದ ಅಯೋಧ್ಯೆಯಿಂದ ಬೀಳ್ಕೊಟ್ಟು ಅಲ್ಲಿ ಅನೇಕ ನದಿಗಳನ್ನೆಲ್ಲ ಅವರು ಬೈಪಾಸ್ ಮಾಡಿ ಆ ಕೋಸಲ ದೇಶದ ಒಂದು ಘಟ್ಟಕ್ಕೆ ಬಂದು ಅಲ್ಲಿ ಒಬ್ಬ ನಿಷಾದ ರಾಜ, ಶ್ರೀರಾಮನ ಸ್ನೇಹಿತ ಗುಹಾ ಅಂತ ಇರ್ತಾನೆ, ಅವನ ಒಂದು ಊರು ಶೃಂಗಬೇರಪುರ ಅಂತ, ಅಲ್ಲಿ ತನಕ ಹೋಗಿ ಅಲ್ಲಿ ಒಂದು ರಾತ್ರಿ ಅಲ್ಲಿ ಕಳೆಯುವಂತಹ ಒಂದು ಘಟ್ಟ ಬರುತ್ತೆ. ಇಷ್ಟು ವಿಷಯನ ಈ ಕಥಾಭಾಗವಾಗಿ ಈ ಸಂಚಿಕೆಯಲ್ಲಿ ನಾವು ಗಮನಿಸಬಹುದು. ಇನ್ನು ಕಥಾಭಾಗ ಮುಂದುವರಿಯುತ್ತೆ. ಮುಂದುವರೆದು ಅವರು ಶ್ರೀರಾಮಚಂದ್ರ ಚಿತ್ರಕೂಟಕ್ಕೆ ಸೇರೋದು, ಭರತ ಬೇರೆ ಊರಿಂದ ಮತ್ತೆ ಅಯೋಧ್ಯೆಗೆ ಬರೋದು, ಆ ನಂತರ ಶ್ರೀರಾಮಚಂದ್ರನ ಪಾದುಕಗಳಿಗೆ ಪಟ್ಟಾಭಿಷೇಕ ಆಗುವವರೆಗೂ ಕತೆ ಮುಂದುವರಿಯುತ್ತೆ. ಆ ಒಂದು ಹಂತವನ್ನ ದುಃಖಾಂತ್ಯದಲ್ಲಿ ಈ ಸಂಚಿಕೆ ನಿಲ್ಲಿಸ್ಕೋಬಾರ್ದು ಅನ್ನೋ ಕಾರಣಕ್ಕಾಗಿ ಭರತ ಪಾದುಕ ಪ್ರಸಂಗದವರೆಗೂ ಅದನ್ನ ಸೂಚ್ಯವಾಗಿ ಇಲ್ಲಿ ಹೇಳಿ ನಾವು ನಿಲ್ಲಿಸಬೇಕಾಗತ್ತೆ. ಅದರ ವಿಸ್ತಾರವನ್ನ ಮುಂದಿನ ಸಂಚಿಕೆಗಳಲ್ಲಿ ಗಮನಿಸಬಹುದು. ಈ ಸಂಚಿಕೆಯಲ್ಲಿ ಗಮನಿಸಬಹುದಾದ ಕೆಲವು ಸೂಕ್ಷ್ಮಗಳಿದೆ ಇಲ್ಲಿ. ಒಂದನೇದು, ಕೈಕೇಯಿ ಕೋಪಗೃಹದಲ್ಲಿ ಹೋಗಿರ್ತಾಳೆ ಅಂತ. ಒಂದು ಅರಮನೆ ಅಂತಂದ್ರೆ ಅದು ನಮ್ಮ ಮನುಷ್ಯ ಜೀವನದ ಯಾವ್ಯಾವ ಅಂಗಕ್ಕೆ ತಕ್ಕಂತೆ ಹೇಗೆ ಹೇಗೆ ಒಂದು ಆಲಯವನ್ನ ಅವರು ವಾಸಸ್ಥಾನವನ್ನ ನಿರ್ಮಿಸ್ಕೊಂಡಿರ್ತಾ ಇದ್ರು ಅಂತ.
ನಮ್ಮಲ್ಲಿ ಯಾವ ಮನೆಯಲ್ಲೇ ಆಗ್ಲಿ ಯಾವ್ಯಾವ ಭಾಗದಲ್ಲಿ ಏನೇನನ್ನ ನಾವು ಮಾಡ್ಬೇಕು ಅಂತ. ಉದಾಹರಣೆಗೆ ನಮ್ಮ ಶಾಸ್ತ್ರ ವಿಧಿಸುತ್ತೆ ಸಂಧ್ಯಾ ವಂದನೆಯನ್ನ ಮನೆ ಅಂಗಳದಲ್ಲಿ ಮಾಡ್ಬೇಕು ಅಂತ, ಇಲ್ದೇ ಇದ್ರೆ ಮನೆ ದೇವರ ಮನೇಲಿ ಮಾಡ್ಬೇಕು ಅಂತ. ಹೀಗೆ ನಾವು ನಮ್ಮ ಯಾವ ಯಾವ ಭಾವವು ಮನೆಯ ಯಾವ ಯಾವ ಭಾಗದಲ್ಲಿ ಅದು ವ್ಯಕ್ತವಾಗಬೇಕು ಅನ್ನೋದಕ್ಕೆ ನಾವು ಅದಕ್ಕೆ ಅರಮನೆಯಲ್ಲಿ ಅವರು ಎಲ್ಲದಕ್ಕೂ ಅವಕಾಶ ನಿರ್ಮಿಸ್ಕೋಬೋದಲ್ಲ, ಅದಕ್ಕೆ ಕೋಪಗೃಹ ಅಂತ ಕೋಪಕ್ಕೆ ಸಪರೇಟ್ ಆಗಿ ಒಂದು ಇಟ್ಟಿರ್ತಾರೆ. ನಾವು ಇತ್ತೀಚಿನವರೆಗೂ ಸಹ ಸಾಮಾನ್ಯವಾಗಿ ಒಂದು ಮಧ್ಯಮ ವರ್ಗ ಅಂತ ನಾವೇನ್ ಹೇಳ್ತೇವೆ ಜನಸಾಮಾನ್ಯರಲ್ಲಿ, ಅಲ್ಲೂ ಸಹ ನಾವು ಮಕ್ಕಳಲ್ಲಿ ನೋಡ್ಬೋದು. ಮಕ್ಕಳಿಗೆ ಯಾರಿಗಾದ್ರೂ ಕೋಪ ಬಂದ್ಬಿಡ್ತು ಅಂತಂದ್ರೆ ಯಾವ್ದೋ ಒಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತಾರೆ. ಆಗ ತಂದೆ ತಾಯಂದ್ರು ಅವ್ರನ್ನ ಏನೋ ಮರಿ ಯಾಕೋ ಕೋಪಗ್ರಹ ಸೇರ್ಕೊಂಡ್ಬಿಟ್ಟಿದ್ಯಾ ಅಂತ ತಮಾಷೆ ಮಾಡಿ ಅವ್ರನ್ನ ಸಮಾಧಾನ ಮಾಡೋದು, ಇಂಥದ್ದನ್ನೆಲ್ಲ ನಾವು ಇವತ್ತಿನ ಜನಸಾಮಾನ್ಯರ ಒಂದು ಜೀವನದಲ್ಲೂ ನಾವು ನೋಡ್ತೀವಿ. ಮತ್ತು ಈ ಪದಪ್ರಯೋಗಗಳನ್ನು ಸಹ ನಾವು ಗಮನಿಸ್ತೀವಿ. ಇತ್ತೀಚಿನ ಒಂದು ಪ್ರಸಂಗವನ್ನು ಗಮನಿಸಿದ್ರು ಸಹ ಮೈಸೂರಿನಲ್ಲಿ ಇವತ್ತಿನ ದಿನ ಒಂದು CFTRI ಅನ್ನೋ ಒಂದು ಸಂಸ್ಥೆ ಅದು ಒಂದು ಕಟ್ಟಡದಲ್ಲಿದೆ. ಆ ಕಟ್ಟಡ ಮೊದಲು ಒಂದು ಅರಮನೆ ಆಗಿತ್ತು. ಸೊ ಮೈಸೂರು ಮಹಾರಾಜರಲ್ಲಿ ಒಂದು ವಂಶದಲ್ಲಿ ಒಬ್ರು ಮಹಾರಾಣಿಗೆ ಏನೋ ಒಂದು ಮುನಿಸು ಬಂದು ನಾನು ಪ್ರತ್ಯೇಕವಾಗಿರ್ತೀನಿ ಅಂತ ಅವ್ರು ಹೋದಾಗ ಅವ್ರಿಗೆ ಬೇರೆ ಒಂದು ಅರಮನೆನೇ ಕಟ್ಕೊಟ್ಬಿಟ್ರು ಮಹಾರಾಜರು. ಆ ನಂತರ ಯಾವಾಗ ಸ್ವಾತಂತ್ರ್ಯೋತ್ತರದಲ್ಲಿ ಒಂದು ಸಂಶೋಧನಾ ಕೇಂದ್ರಕ್ಕೆ ಒಂದು ಕಟ್ಟಡ ಬೇಕು ಅಂತ ಗೊತ್ತಾಯ್ತೋ ಆವಾಗ ಕೇವಲ 1 ರೂಪಾಯಿನ ಕ್ರಯಕ್ಕೆ ಅವರು ಸರ್ಕಾರಕ್ಕೆ ಆ ಒಂದು ಅರಮನೆನ ಕೊಟ್ಬಿಟ್ರು. ಸೊ ಹೀಗೆ ಇದು ಈ ನಮ್ಮ ಸಂಸ್ಕೃತಿ ನಾಗರಿಕತೆಗಳ ಒಂದು ರೂಪವನ್ನು ಸಹ ಈ ಘಟನೆ ತೋರಿಸುತ್ತೆ. ಎರಡನೇದಾಗಿ ಅಲ್ಲಿ ಕೈಕೇಯಿ ಆ ಕನ್ಯಾಶುಲ್ಕವನ್ನ ಪ್ರಸ್ತಾಪ ಮಾಡಿನೂ ದಶರಥನನ್ನ ಕಟ್ಟುಪಾಡಿಗೆ ಒಳಪಡಿಸಬಹುದಿತ್ತು. ಅಂತಂದ್ರೆ ನೋಡು, ನೀನು ವಿವಾಹ ಆದಾಗ ನಮ್ಮ ತಂದೆಗೆ ನಿನ್ನ ರಾಜ್ಯವನ್ನೇ ಕನ್ಯಾಶುಲ್ಕವಾಗಿ ಕೊಟ್ಟಿದ್ದೆ, ಅದರಂತೆ ನೀನು ಇವತ್ತು ಭರತನಿಗೆ ಪಟ್ಟಾಭಿಷೇಕ ಮಾಡ್ಬೇಕಾಗಿತ್ತು, ಆದ್ರೆ ರಾಮಂಗೆ ಯಾಕೆ ಪಟ್ಟಾಭಿಷೇಕ ಮಾಡ್ತಾ ಇದೀಯಾ ಅಂತ ಕೇಳ್ಬೋದಿತ್ತು. ಆದ್ರೆ ಅವಳು ನೀನ್ ನನ್ಗೆ ಹಿಂದೆ 2 ವರಾನ್ ಕೊಟ್ಟಿದ್ದೆ, ಅದನ್ನ ಈಗ ಮಾಡು ಅಂತ ಹೇಳ್ತಾಳೆ. ಅವಳು ಯಾಕೆ ಈ ರೂಟ್ ತಗೊಂಡ್ಲು ಅಂತಾನೂ ಅಲ್ಲಿ ಪ್ರಶ್ನೆ ಬರುತ್ತೆ. ಯಾಕೆ ಅಂತ ಕೇಳಿದ್ರೆ ಇಲ್ಲಿ ಒಂದು ಸತ್ಯವಾಕ್ಯ ಪರಿಪಾಲನೆಗೆ ಕಟ್ಟು ಬೀಳ್ತಾನೆ ಇಲ್ಲಿ ವರದಲ್ಲಿ ಹೆಚ್ಚಿನ ಪಕ್ಷ ಒಂದು. ಎರಡನೇದು, ಕನ್ಯಾಶುಲ್ಕದಲ್ಲಿ ಭರತನಿಗೆ ರಾಜ್ಯ ಅಂತ ಆಗಬಹುದು, ಆ ವಿಚಾರ ಬೇರೆ. ಆದ್ರೆ ವರದಲ್ಲೂ ಅದನ್ನ ಮಾಡ್ಕೋಬಹುದು. ಆದ್ರೆ ಆ ಕನ್ಯಾಶುಲ್ಕ ಅನ್ನೋ ವ್ಯವಸ್ಥೆಯಲ್ಲಿ ಶ್ರೀರಾಮಚಂದ್ರನಿಗೆ ವನವಾಸ ಅನ್ನೋದನ್ನ ವಿಧಿಸಕ್ಕಾಗ್ತಾ ಇರಲಿಲ್ಲ. ಆದ್ರಿಂದ ಇವಳು ಎರಡನೇ ವರವಾಗಿ ರಾಮನಿಗೆ ವನವಾಸ ಅಂತ ಕೇಳಿದ್ರಲ್ಲಿ ಎರಡೂ ಒಂದು ಆಗುತ್ತೆ, ಭರತನಿಗೆ ಪಟ್ಟಾಭಿಷೇಕ, ರಾಮನಿಗೆ ವನವಾಸ ಅಂತ. ಹೀಗಾಗಿ ಆ ಕೈಕೇಯಿ ಅಲ್ಲಿ ವನವಾಸದ ಇದು ವರಗಳ ಒಂದು ದಾರಿಯನ್ನ ಹಿಡಿದು ತನ್ನ ಅಭೀಷ್ಟವನ್ನ ಅವಳು ಅಲ್ಲಿ ನೆರವೇರಿಸ್ಕೋತಾಳೆ.
ಮತ್ತು ಇದನ್ನ ಒಂದು ಕಥೆ ಅನ್ನೋ ತರಹ ನಾವು ಅನುಸಂಧಾನ ಮಾಡಿದಾಗ ಒಂದು ಎಂತಹ ಒಂದು ಟ್ವಿಸ್ಟು ಇಲ್ಲಿ. ಏನು ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಗಳು, ಸಕಲ ವಿಧವಾದ ಹರ್ಷ ಸಂಭ್ರಮಗಳಿಂದ ಸಿದ್ಧತೆ ನಡೀತಿರ್ಬೇಕಾದ್ರೆ ಪಟ್ಟಾಭಿಷೇಕ ಇಲ್ಲ ಅನ್ನೋದಿರ್ಲಿ, ರಾಮನಿಗೆ ವನವಾಸ, ರಾಮ ಸೀತೆ ಲಕ್ಷ್ಮಣರೆಲ್ಲರಿಗೂ ವನವಾಸ, ಅವ್ರನ್ನ ಕಾಡು ಕಳಿಸ್ತಾ ಇದ್ದಾರೆ ಅಂತಂದ್ರೆ ಎಲ್ರಿಗೂ ಎಂತಹ ಒಂದು ಆಘಾತ, ಎಂತಹ ಟ್ವಿಸ್ಟ್ ಕಥೆನಲ್ಲಿ ಅನ್ನೋದು ಇಲ್ಲಿ ಬರುತ್ತೆ. ಇದನ್ನ ಒಂದು ಕಾವ್ಯದ ದೃಷ್ಟಿಯಿಂದ ಗಮನಿಸೋದಾದ್ರೆ ರಾಮಾಯಣ ಮಹಾಕಾವ್ಯ ಕರುಣರಸ ಪ್ರಧಾನವಾದದ್ದು. ಆ ಕರುಣರಸ ಅನ್ನೋದು ಇಲ್ಲಿಂದ ಪ್ರಧಾನವಾಗಿ ಹರಿಯುತ್ತೆ. ರಾಮಾಯಣದ ಕಾವ್ಯಾರಂಭದಲ್ಲಿ ಆ ಕ್ರೌಂಚ ಮಿಥುನ, ಕ್ರೌಂಚ ಪಕ್ಷಿಗಳಲ್ಲಿ ಒಂದನ್ನ ಆ ಬೇಡ ಕೊಂದಿದ್ದರಲ್ಲಿ ಒಂದು ಕರುಣರಸ ಪ್ರಾರಂಭವಾಯಿತು. ಆದ್ರೆ ಬಾಲಕಾಂಡದ ಉದ್ದಕ್ಕೂ ಅಷ್ಟೊಂದು ಕರುಣಾರಸದ ಪ್ರಸಂಗಗಳು ಹೆಚ್ಚಿಗೆ ಬರೋದಿಲ್ಲ. ಆದ್ರೆ ಇಲ್ಲಿ ಕರುಣರಸ ಬುಗ್ಗೆಯಾಗಿ ಆ ಕರುಣರಸದ ಒಂದು ವಿಸ್ತಾರವಾದ ಶೋಕವೆಲ್ಲವೂ ಬುಗ್ಗಿ ಬುಗ್ಗಿಯಾಗಿ ಪ್ರಕಟವಾಗುವಂತಹ ಸಂದರ್ಭಗಳು ಇಲ್ಲಿಂದ ಶುರುವಾಗಿದೆ. ಅದನ್ನು ಸಹ ನಾವು ಇಲ್ಲಿ ಗಮನಿಸಬಹುದು. ಶೋಕ ಅಂದ್ರೆ ಎಂಥದ್ದು, ಅವರೆಲ್ಲ ದಶರಥ, ಕೌಸಲ್ಯ ಎಲ್ಲರೂ ಮೂರ್ಛಿತರಾಗುವಂತಹ ಜನಗಳ ಆಕ್ರಂದನ, ಮತ್ತೆ ವಸಿಷ್ಠರಂತಹ ಮಹರ್ಷಿಗಳ, ಬ್ರಹ್ಮರ್ಷಿಗಳ ಕಣ್ಣಲ್ಲಿ ಕಣ್ಣೀರು, ಹೀಗೆಲ್ಲ ಇಲ್ಲಿ ಒಂದು ಶೋಕ ವ್ಯಕ್ತವಾಗಿದೆ. ಆದರೆ ಶ್ರೀರಂಗ ಮಹಾಗುರುಗಳು ಭಾರತೀಯ ಕಾವ್ಯಗಳ ಬಗ್ಗೆ ಒಂದು ಮರ್ಮವನ್ನ ಎತ್ತಿ ಹಿಡಿದಿದ್ರು. ಅದೇನು ಅಂತಂದ್ರೆ, ಈ ಭಾರತೀಯ ಕಾವ್ಯಗಳು ಹೇಗಿದೆ ಅಂತಂದ್ರೆ, ನವರಸಗಳಲ್ಲಿ ಯಾವುದೇ ರಸವನ್ನ ಎತ್ತಿ ಹಿಡಿದ್ರೂ ಅದು ಕೊನೆಯಲ್ಲಿ ಶಾಂತರಸದಲ್ಲಿ ಅದು ಪರ್ಯವಸಾನ ಆಗಬೇಕು, ಹಾಗೆ ಕಾವ್ಯ ಸಂಯೋಜನೆ ಮಾಡಿದ್ದಾರೆ ಅಂತ. ಇದು ಇಡೀ ಕಾವ್ಯವನ್ನ ತೆಗೆದುಕೊಂಡ್ರೂ ಈ ವಿಷಯ ಹೊರಬರುತ್ತೆ ಮತ್ತು ಆಯಾ ಘಟ್ಟಗಳಲ್ಲಿಯೂ ಸಹ ಇದು ಹೀಗೆ ವ್ಯಕ್ತವಾಗುತ್ತೆ. ಇಲ್ಲಿ ಇಷ್ಟೆಲ್ಲ ಕರುಣರಸ ಶೋಕ ಇದ್ರೂ ಸಹ ಕೊನೆಗೆ ಮತ್ತೆ ಭರತ ಬಂದು ರಾಜ್ಯವನ್ನ ಪಟ್ಟಾಭಿಷೇಕವನ್ನ ತಿರಸ್ಕಾರ ಮಾಡಿದಾಗ ಮತ್ತೆ ಏನೋ ಒಂದು ಹೃದಯಕ್ಕೆ ಒಂದು ಆಹ್ಲಾದ ಉಂಟಾಗುತ್ತೆ. ಮತ್ತೆ ಅವನು ಶ್ರೀರಾಮಚಂದ್ರನ ಪಾದುಕೆಗಳನ್ನ ತೆಗೆದುಕೊಂಡು ಅದಕ್ಕೆ ಪಟ್ಟಾಭಿಷೇಕ ಮಾಡಿ ಎಲ್ಲವೂ ಸಹ ಒಂದು ಧರ್ಮದಲ್ಲಿ ಸತ್ಯದಲ್ಲಿ ಪರ್ಯವಸಾನ ಆಗುವಂತೆ ಆದಾಗ ಒಂದು ಮನಸ್ಸಿನಲ್ಲಿ ಎಲ್ರಿಗೂ ಶಾಂತಿ ಮೂಡುವಂತೆ ಆಗುತ್ತೆ. ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ ಅಂತ ಹೇಳಿ ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡೋಣ. ಶ್ರೀರಾಮಚಂದ್ರಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಶ್ರೀರಂಗಾರ್ಪಣಮಸ್ತು.